ಏಟ್ ತಿಂದು ನೆಲದ ಮೇಲೆ ಬಿದ್ದಿದ್ದ ದೀಪಕ್ ಮೇಲ್ ನೋಡಿದಾಗ ಅವನಿಗೆ ಶಾಕ್ ಆದಿತ್ತು. ಅಂಕಲ್, ನಂಗೆ ಹೊಡೆದಿದ್ದು ನೀವಾ ಅಂತ ಕೇಳಿದವನಿಗೆ ಇಷ್ಟೊತ್ತು ತನಗೆ ಸಪೋರ್ಟ್ ಮಾಡ್ತಿದ್ದ ಮಹೇಂದ್ರ ಪ್ರಜಾಪತಿ ತನ್ನ ಮೇಲೆ ಕೈ ಮಾಡಿದ್ದಾರೆ ಅನ್ನೋದನ್ನ ನಂಬೋದಕ್ಕೆ ಆಗ್ತಿರ್ಲಿಲ್ಲ. ಹೌದು ಕಣೋ, ನಾನೇ ಹೊಡೆದಿದ್ದು. ನೀನು ಎಂಥ ದೊಡ್ಡ ಕೆಲಸ ಮಾಡಿದೀಯ ಅನ್ನೋ ಐಡಿಯಾ ಆದರೂ ಇದೆಯಾ ನಿನಗೆ? ನಿನ್ನಿಂದ, ಕೇವಲ ನಿನ್ನಿಂದ ಈಗ ನನ್ನ ಜಾಬ್ ಹೋಗೋ ಸ್ಟೇಜಲ್ಲಿದೆ. ಅಷ್ಟಲ್ಲಿ ಭಾವನಾ, ಸಾರಿ ಸರ್, ನಾನು ಬರೋದು ಸ್ವಲ್ಪ ಲೇಟ್ ಆಗೋಯ್ತು, ಅದಕ್ಕೆ ನಾನು ಡೈರೆಕ್ಟರ್ಗೆ ಕಾಲ್ ಮಾಡಿ ಇಲ್ಲೇನು ನಡೀತಿದೆ ಅಂತ ನೋಡೋದಕ್ಕೆ ಹೇಳಿದೆ ಅಂತ ಮತ್ತೊಮ್ಮೆ ಕ್ಷಮೆ ಕೇಳಿದಾಗ ಅಮೋಘ್ ತಲೆ ಆಡಿಸಿ ಮಹೇಂದ್ರ ಅವ್ರ ಕಡೆ ಒಂದು ಸೀರಿಯಸ್ ಲುಕ್ ಕೊಟ್ಟ. ಮಿಸ್ಟರ್ ಪ್ರಜಾಪತಿ, ನಿಮ್ಮ ಅಂಡರಲ್ಲಿ ಕೆಲಸ ಮಾಡೋರನ್ನ ಇಷ್ಟು ಕೀಳಾಗಿ ಟ್ರೀಟ್ ಮಾಡೋದಕ್ಕೆ ನಿಮಗೇನು ಅಧಿಕಾರ ಇದೆ? ಸ್ವಲ್ಪನೂ ಬದಲಾಗಿಲ್ಲ ಅಲ್ಲ ನೀವು? ಇಲ್ಲಿ ಕರೆಕ್ಟ್ ಮಾಡಬೇಕಾಗಿದ್ದು ತುಂಬ ಇದೆ ಅಂತ ನನಗೆ ಮೊದಲೇ ಡೌಟ್ ಇತ್ತು. ಈಗ ನಿಮ್ಮನ್ನು ನೋಡಿದ್ಮೇಲೆ ನನ್ನ ಯೋಚನೆ ಸರಿ ಅಂತ ಕನ್ಫರ್ಮ್ ಆಯಿತು. ಅಮೋಘ್ ಎರಡು ಹೆಜ್ಜೆ ಮುಂದೆ ಬಂದು, ಸಾರಿ ಡೈರೆಕ್ಟರ್, ನಾನಿರುವಾಗ ಹೀಗೆಲ್ಲ ಆಗುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಅಂತ ಪ್ರಾಮಾಣಿಕವಾಗಿ ಕ್ಷಮೆ ಕೇಳ್ದ. ಅವನು ಡೌನ್ ಟು ಅರ್ತ್ ನೇಚರಿಂದ ಡೈರೆಕ್ಟರ್ ಇಂಪ್ರೆಸ್ ಆದರು. ನೀವು ನನ್ನ ಹತ್ರ ಕ್ಷಮೆ ಕೇಳಬಾರ್ದು ಸರ್, ಇದರಲ್ಲಿ ನಿಮ್ಮ ತಪ್ಪೇನೂ ಇಲ್ಲ ಅಂತ ಅವ್ರು ಅಂದಾಗ ಮುಗುಳ್ನಕ್ಕು ಮಹೇಂದ್ರ ಅವ್ರ ಕಡೆ ಟರ್ನ್ ಆದ. ಈಗ ಅವನ ಮುಖದಲ್ಲಿ ಮೊದಲಿನ ನಗು ಇರಲಿಲ್ಲ. ನೀವ್ಯಾಕಿನ್ನ ಸ್ಟ್ಯಾಚ್ಯೂ ಥರ ನಿಂತಿದ್ದೀರಾ? ಅಮೋಘ್ ಮಾತು ಮಹೇಂದ್ರ ಅವ್ರಿಗೆ ಚೆನ್ನಾಗಿ ಅರ್ಥ ಆಯಿತು. ಅವರು ಡೈರೆಕ್ಟರ್ ಹತ್ರ ಹೋಗಿ, ನನಗೆ ಕ್ಷಮಿಸ್ಬಿಡಿ, ಏನೋ ಕೋಪದಲ್ಲಿ ನಿಮ್ಮ ಮೇಲೆ ಕೈ ಮಾಡಿಬಿಟ್ಟೆ, ನನ್ನ ತಪ್ಪು ನನಗೆ ಅರ್ಥ ಆಗಿದೆ, ಮತ್ತು ನನ್ನ ಕಡೆಯಿಂದ ಈ ಥರದ ಮಿಸ್ಟೇಕ್ ಮುಂದೆ ಯಾವತ್ತೂ ಆಗಲ್ಲ ಅಂದ. ಡೈರೆಕ್ಟರ್ ಆ ಮಾತನ್ನ ಮತ್ತೆ ಡ್ರ್ಯಾಗ್ ಮಾಡಿದೆ. It's okay sir ಅಂದರು. ಮಹೇಂದ್ರ ಅವರು ಮತ್ತೆ ಅಮೋಘ್ ಹತ್ರ ಬಂದು, ಸರ್ ಪ್ಲೀಸ್ ನೀವು ನಂಗೆ ಕ್ಷಮಿಸ್ಬಿಡಿ, ದೀಪಕ್ಕೆ ಫೇವರ್ ಮಾಡೋದಕ್ಕೆ ಹೋಗಿ ನಿಮ್ಮ ಬಗ್ಗೆ ಗೌರವ ಇಲ್ಲದೆ ಹೀಗೆಲ್ಲ ಮಾತಾಡ್ಬಿಟ್ಟೆ, I am really really sorry ಅಂತ ತಲೆಬಾಗಿ ಅಪಾಲಜಿ ಕೇಳ್ದ. ಅಮೋಘ್ ಫುಲ್ ಸೀರಿಯಸ್ ಟೋನಲ್ಲಿ, ನಾನಿನ್ನಿಲ್ಲ ಅಂತ ನೀವು ಕಸ್ಟಮರ್ಸ್ ಮೇಲೆ ದಬ್ಬಾಳಿಕೆ ಮಾಡ್ಬೋದು, ಎಂಪ್ಲಾಯೀಸ್ನ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಫೈರ್ ಮಾಡ್ಬೋದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ ಅಂತಂದಾಗ ಮಹೇಂದ್ರ ಅವ್ರಿಗೆ ತನ್ನ ಕರಿಯರ್ ಇವತ್ತಿಗೆ ಮುಗೀತು ಅಂತ ಅನ್ನಿಸ್ಬಿಡ್ತು. ಆದರೆ ದೀಪಕ್ಗೆ ಇನ್ನೂ ಅಲ್ಲಿನ ಸಿಚುವೇಶನ್ ಅರ್ಥ ಆಗಿರಲಿಲ್ಲ. What are you doing uncle, what you people are doing, ಯಾಕೋರ ಹತ್ರ ಕ್ಷಮೆ ಕೇಳ್ತಿದ್ದೀರಾ, ನೀವೇನೋ ನಿಮ್ಮ ಲೆವೆಲ್ ಏನೋ ಅಂತ ದೀಪಕ್ ಅನ್ನೋಷ್ಟರಲ್ಲಿ ಮಹೇಂದ್ರ ಅವರು ಅವನು ಇನ್ನೊಂದು ಕೆನ್ನೆಗೂ ಸರಿಯಾಗಿ ಬಾರಿಸಿದ್ರು. ಶಟಪ್ ಇಡಿಯಟ್, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನೀನು ಯಾರ ಬಗ್ಗೆ ಮಾತಾಡ್ತಿದ್ಯಾ ಅಂತ ಗೊತ್ತಾ ನಿನಗೆ? ನೀನು ಅಂದ್ಕೊಂಡ ಹಾಗೆ ಅವರು ಜಸ್ಟ್ ಕಸ್ಟಮರ್ ಅಲ್ಲ, ಈ ಎಂಟೈರ್ ಬಿಲ್ಡಿಂಗ್ ಅವ್ರ ಫ್ಯಾಮ್ಲಿಗೆ ಸೇರಿದ್ದು, ಅಂಥವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ನಮ್ಮಿಬ್ಬರಿಗೂ ಇಲ್ಲ ಅಂತ ಕೋಪದಲ್ಲಿ ಹೇಳಿದ್ರು.
ದೀಪಕ್ನ ಟ್ಯೂಬ್ಲೈಟ್ ತಲೆಗೆ ಇನ್ನೂ ಅದು ಅರ್ಥ ಆಗಿರಲಿಲ್ಲ. ಸುಮ್ಮನಿರಿ ಅಂಕಲ್, ತಮಾಷೆ ಮಾಡಬೇಡಿ, ಇದು Arasu ಗ್ರೂಪ್ಸಿಗೆ ಸೇರಿದ್ದಲ್ವಾ, ಇವನಿಗೂ Arasu ಫ್ಯಾಮ್ಲಿಗೂ ಏನು ಸಂಬಂಧ ಅಂತ ಕೇಳಿದಾಗ ಮಹೇಂದ್ರ ಅವ್ರಿಗಂತೂ ಒಂದು ಕ್ಷಣ ಅವನನ್ನು ಸಾಯಿಸ್ಬಿಡೋಣ ಅಂತ ಅನ್ನಿಸ್ತು. ಟೆನ್ಷನ್ ಕಂಟ್ರೋಲ್ ಮಾಡೋದಕ್ಕಾಗ್ತಿರ್ಲಿಲ್ಲ ಅವರಿಂದ. You pool, ಅವರು Arasu ಫ್ಯಾಮ್ಲಿನವರೊಬ್ಬರು, the famous Arasu ಮೀಡಿಯಾದ C E O Amogh Aras. ಇಷ್ಟು ಗೊತ್ತಿಲ್ಲ ಅಂದರೆ ನೀನು ಯಾಕೆ ಇಲ್ಲಿ ಕೆಲಸ ಮಾಡ್ತಿದ್ಯಾ? Arasu ಫ್ಯಾಮ್ಲಿ ಅವ್ರದ್ದು ಎಷ್ಟೋ ಬಿಸ್ನೆಸ್ ಇದ್ದರೂ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿರೋದು Arasu ಮೀಡಿಯಾ. ಈಗ ನಾವಿರೋ ಕಂಪ್ನಿಗೆ ಅದರ ನಂತರದ ಸ್ಥಾನ. ಸೊ ಅವ್ರ ಪೊಸಿಷನ್ ಎಷ್ಟು ಹೈ ಇದೆ ಅಂತ ನೀನೇ ಅರ್ಥ ಮಾಡ್ಕೊ. ಇನ್ನೂ ಸುಮ್ಮನೆ ನಿಂತಿದ್ದ ದೀಪಕ್ನ ನೋಡಿ ಅಮೋಘ್, ಈಗೇನು ಹೇಳ್ತೀಯ ದೀಪಕ್, ಡೈರೆಕ್ಟರ್ ನಿನ್ನ ಹತ್ರ ಸಾರಿ ಕೇಳಬೇಕಾ ಅಂತ ಕೇಳಿದಾಗ ಮಹೇಂದ್ರ ಅವರು ದೀಪಕ್ನ ಡೈರೆಕ್ಟರ್ ಕಡೆ ತಳ್ಳಿ, ಏಯ್ ಮೊದಲು ಡೈರೆಕ್ಟರ್ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಅಂತ ಆರ್ಡರ್ ಮಾಡಿದ್ರು. ದೀಪಕ್ ಡೈರೆಕ್ಟರ್ ಹತ್ರ ಕ್ಷಮೆ ಕೇಳಿದ್ಮೇಲೆ ಅಮೋಘ್, ಅದ್ಯಾರಿಗೋ ಕಾಲ್ ಮಾಡಿ ಬರೋಕ್ಕೆ ಹೇಳ್ತೀನಿ, ನಮಗೆ ಬುದ್ಧಿ ಕಲ್ಸೋದಕ್ಕೆ ಅವರೇ ಸರಿ ಅಂತೇನೇನೋ ಹೇಳ್ತಿದ್ದಿಲ್ಲ, ಕಾಲ್ ಮಾಡಲಿಲ್ವಾ ಅಂತ ಕೇಳ್ದ. ಈಗಂತೂ ದೀಪಕ್ಗೆ ಜೋರಾಗಿ ಅಳಬೇಕು ಅಂತ ಅನಿಸ್ತು. ಒಬ್ಬ ರೆಸ್ಪಾನ್ಸಿಬಲ್ ಮ್ಯಾನೇಜರ್ ನಡ್ಕೊಳ್ಳೋ ರೀತಿನ ಇದು, ನಿನ್ನನ್ನು ಈ ಜಾಬಿಗೆ ಅಪಾಯಿಂಟ್ ಮಾಡಿದ್ದಾದರೂ ಯಾರು ಅಂತ ಅಮೋಘ್ ಪ್ರಶ್ನೆ ಮಾಡಿದಾಗ ಮಹೇಂದ್ರ ಅವ್ರ ಮುಖ ಎಳೆದೋಯ್ತು. ಅಮೋಘ್ ಮಾತನ್ನು ಮುಗಿಸಿರ್ಲಿಲ್ಲ. ಓ, ಮರ್ತು ಬಿಟ್ಟಿದ್ದೆ ನೋಡು, ನೀನು ನಿನ್ನ ಅಂಕಲ್ ರೆಕಮೆಂಡೇಶನ್ ಮೇಲೆ ಬಂದಿರ್ತೀಯ, ಅದಕ್ಕೆ ಕಂಪ್ನಿ ಡೈರೆಕ್ಟರ್ನ ಹೆದರಿಸುವಷ್ಟು ಕೊಬ್ಬಲ್ಲ ನಿಂಗೆ. ಭಾವನಾ, ಡೈರೆಕ್ಟರ್ನ ವೈಸ್ ಪ್ರೆಸಿಡೆಂಟ್ ಪೋಸ್ಟ್ಗೆ ಪ್ರಮೋಟ್ ಮಾಡಿ, ಮಹೇಂದ್ರ ಅವ್ರ ಹೆಸರನ್ನ ಡಿಮೋಷನ್ ಲಿಸ್ಟಲ್ಲಿಡಿ. ಅವರಿಗೆ ಯಾವ ವರ್ಕ್ ಸೂಟ್ ಆಗುತ್ತೆ ಅಂತ ಥಿಂಕ್ ಮಾಡೋದಕ್ಕೆ ನಂಗೆ ಸ್ವಲ್ಪ ಟೈಮ್ ಬೇಕು. ಆ್ಯಂಡ್ you Deepak, ಇನ್ಮೇಲೆ ನೀನು ಕೆಲ್ಸಕ್ಕೆ ಬರೋ ಅಗತ್ಯತೆ ಇಲ್ಲ ಅಷ್ಟು ಹೇಳಿ ಅಮೋಘ್ ಸ್ಟೈಲಾಗಿ ಪಾಕೆಟ್ ಒಳಗಡೆ ಕೈ ತೋರಿಸ್ಕೊಂಡು ಕ್ಯಾಬಿನಿಂದ ಆಚೆ ಹೋದರೆ, ಸರ್ ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಶೋರೂಮಿಂದ ಕಾಲ್ ಬಂದಿತ್ತು, ನೀವು ಬುಕ್ ಮಾಡಿರೋ ಬ್ರ್ಯಾಂಡ್ ನ್ಯೂ ಸ್ಪೋರ್ಟ್ಸ್ ಕಾರ್ ಡೆಲಿವರಿಗೆ ರೆಡಿ ಇದೆ ಅಂತೆ. ಅಡ್ರೆಸ್ ಕೇಳಿದ್ರು, ನಾನು ಇಲ್ಲಿಗೆ ತೊಗೊಂಬರೋದಕ್ಕೆ ಹೇಳಿದೆ ಅಂದ್ಲು. ಭಾನು ಜೋಶಲ್ಲಿ, ವಾವ್ ಬಾಸ್, ಹೊಸ ಕಾರ್, ಹೊಸ ಪೆಂಟ್ ಹೌಸ್, ನೀವಿನ್ನೂ ಯಾಕದೇ ಹಳೇ ಸ್ಕೂಟ್ರ್ ಯೂಸ್ ಮಾಡ್ತಿದ್ದೀರಾ ಅಂತ ನನಗೂ ಆಶ್ಚರ್ಯ ಆಗ್ತಾಯಿತ್ತು ಅಂದ್ಲು. ಅವರು ಮೂರು ಜನ ಹಾಗೆ ಮಾತಾಡ್ತಾ ಹೊರಗಡೆ ಬರೋಷ್ಟರಲ್ಲಿ ಎಂಟ್ರೆನ್ಸ್ ಹತ್ರ ಹೊಸ ಕಾರ್ ಬಿಸಿಲಿಗೆ ಶೈನ್ ಆಗ್ತಾ ನಿಂತಿತ್ತು. ಭಾವನಾ, ಓಕೆ ಸರ್, ನಂಗೆ ಆಫೀಸಲ್ಲಿ ಕೆಲಸ ಇದೆ, I take a leave ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಅಮೋಘ್, ಬಾನು ಹೇಗೂ ಕಾರ್ ಬಂದಿದೆ, ನಾನೇ ನಿನ್ನ ಡ್ರಾಪ್ ಮಾಡ್ತೀನಿ, ಎಲ್ಲಿಗೆ ಹೋಗಬೇಕು ಅಂತೇಳು ಅಂದಾಗ ಭಾನು ಸರ್ಪ್ರೈಸ್ ಆಗಿ ಅವನನ್ನು ನೋಡಿದ್ಲು. ತಾನು ಹಿಂದೆ ಅವನಿಗೆ ಮಾಡಿದ ಅವಮಾನಗಳನ್ನೆಲ್ಲ ನೆನೆಸ್ಕೊಂಡು ಎಂಬ್ಯಾರಸ್ಮೆಂಟಲ್ಲಿ, ಸಾರಿ ಬಾಸ್, ನಾನು ನಿಮ್ಮ ಜೊತೆ ಮೊದಲೆಲ್ಲ ತುಂಬ ಕೆಟ್ಟದಾಗಿ ನಡ್ಕೊಂಡಿದ್ದೀನಿ, ಇವತ್ತು ದೀಪಕ್ ಮಾತಾಡಿದ್ದು ನೋಡಿ ನನಗೂ ನಾನು ಎಷ್ಟು ದೊಡ್ಡ ತಪ್ಪು ಮಾಡಿದ್ದೀನಿ ಅಂತ ರಿಯಲೈಸ್ ಆಯಿತು ಅಂದ್ಲು. ಅಮೋಘ್ ಸ್ಮೈಲ್ ಮಾಡ್ತಾ, ಅದೆಲ್ಲ ಹಳೆ ವಿಷಯವನ್ನು, ನನಗೆ ನಿನ್ನ ಮೇಲೆ ಕೋಪ ಇಲ್ಲ. ನಾನು ನೀನು ಹೇಳ್ದನ್ನೆಲ್ಲ ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ. ಸಿಬ್ಲಿಂಗ್ಸ್ ಜೊತೆ ಫೈಟ್ ಮಾಡಿದ ಹಾಗೆ ಅನ್ನಿಸ್ತಿದೆ ಅಷ್ಟೇ ನನಗೆ. ಆದರೆ ನೀನು ನನಗೊಂದು ಹೆಲ್ಪ್ ಮಾಡಬೇಕು ಅಂದ. ಮಾತಾಡ್ತಾ ಮಾತಾಡ್ತಾ ಅವ್ರ ಕಾರ್ ಹತ್ತಿ ಅಲ್ಲಿಂದ ಹೊರಟಿದ್ರು. ಭಾನು, ಅದೇನು ಅಂತ ಹೇಳಿ ಬಾಸ್, ನೀವು ನನಗೆ ಮಾಡಿದ ಹೆಲ್ಪ್ಗೆ ನಾನು ಇವತ್ತಿಗೂ ಗ್ರೇಟ್ಫುಲ್ ಆಗಿರ್ತೀನಿ, ನೀವೇನು ಹೇಳಿದ್ರು ಮಾಡ್ತೀನಿ ಅಂತ ಎಕ್ಸೈಟ್ಮೆಂಟಲ್ಲಿ ಹೇಳಿದಾಗ ಅಮೋಘ್ ಏನೋ ಯೋಚಿಸ್ತಾ, ನಾನಾಗಲೇ ಹೇಳಿದ ಹಾಗೆ ನನ್ನ ಬಗ್ಗೆ ಯಾವುದೇ ಕಾರಣಕ್ಕೂ ಲೀಲಾ ಗೊತ್ತಾಗಬಾರ್ದು, ಇನ್ನು ನಾನು ಮಾಡಬೇಕಾಗಿರೋ ಕೆಲಸಗಳು ತುಂಬ ಇವೆ, ಸೊ ರೈಟ್ ಟೈಮ್ ನೋಡಿಕೊಂಡು ನಾನೇ ಅವಳಿಗೆಲ್ಲ ಹೇಳ್ತೀನಿ, ಅಲ್ಲಿವರೆಗೂ ಈ ಸೀಕ್ರೆಟ್ ನಿನ್ನಲ್ಲೇ ಇರಲಿ ಅಂದ. ಭಾನು ತಕ್ಷಣ, ಓಕೆ ಬಾಸ್, ಅವಳು ನನ್ನ ಬೆಸ್ಟ್ ಫ್ರೆಂಡ್, ಯೂಶ್ವಲಿ ನಾನು ಅವಳ ಹತ್ರ ಏನೂ ಹೈಡ್ ಮಾಡಲ್ಲ, ಬಟ್ ನೀವು ಕೇಳ್ತಿರೋದ್ರಿಂದ ಒಪ್ಕೋತೀನಿ ಅಂದ್ಲು. ಆ ಟೈಮಿಗೆ ಸರಿಯಾಗಿ ರೇರ್ ವ್ಯೂ ಮಿರರಲ್ಲಿ ಏನೋ ನೋಡಿದ ಅಮೋಘ್ ಎಕ್ಸ್ಪ್ರೆಷನ್ನ ಚೇಂಜ್ ಮಾಡ್ಕೊಂಡ. ಅವನು ಹುಬ್ಬು ಗಂಟಿಕ್ಕೊಂಡು ಕಾರ್ನ ಲೆಫ್ಟ್ ಸೈಡಿಗೆ ತೊಗೊಂಡು ಹೋಗಿ ಸಡನ್ನಾಗಿ ಬ್ರೇಕ್ ಹಾಕ್ದ. ಏಯ್ ಅಮೋಘ್, ನೀನಾ ನೀನಿಂಥ ಫ್ಯಾನ್ಸಿ ಕಾರ್ ಡ್ರೈವ್ ಮಾಡ್ತಿದ್ಯಾ? ಚಕ್ರವರ್ತಿ ಫ್ಯಾಮ್ಲಿ ನಿನ್ನನ್ನು ಮನೆಯಿಂದ ಆಚೆ ಹಾಕಿದ್ಮೇಲೆ ಪಾಪ ಹೊಟ್ಟೆಗೂ ಗತಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಡ್ರೈವಿಂಗ್ ಕೆಲಸ ಏನಾದರೂ ಸೇರ್ಕೊಂಡಿದ್ಯಾ? ಪರವಾಗಿಲ್ಲ ಕಣಪ್ಪ, ಡ್ರೈವಿಂಗ್ ಕೆಲಸ ಸೇರಿದ್ರು ಇಂಥ ಕಾರ್ ಓಡಿಸೋ ಭಾಗ್ಯ ಎಷ್ಟೋ ಜನ ಶ್ರೀಮಂತರಿಗೂ ಇರಲ್ಲ. ಇದೆ ಗೆರೆ ಇದೆ. ಯಾವುದೋ ಪರಿಚಯ ಧ್ವನಿ ಕೇಳ್ತಿದ್ದ ಹಾಗೆ ಫೀಲ್ ಆದಾಗ ಭಾನು ಕೂಡ ಆ ಕಡೆ ತಿರುಗಿ ನೋಡಿದ್ಲು. ಅವ್ರ ಪಕ್ಕ ಇದ್ದ ಕಾರಲ್ಲಿ ಇದ್ದಿದ್ದು ಬೇರೆ ಯಾರೂ ಅಲ್ಲ, the one and only the great Preetham. ಪಕ್ಕದಲ್ಲಿ ಯಾವುದೋ ಬ್ಯೂಟಿ ಇದೆ, ಅದಕ್ಕೆ ನಾ ಇಷ್ಟೊಂದು ಸ್ಕೋಪ್ ತಗೋತಿರೋದು. ಮನೆ ಬಿಟ್ಟು ಬಂದು ಇನ್ನೂ ಒಂದು ವಾರನೂ ಆಗಿಲ್ಲ, ಈಗ ಪೊಲೆ ಹೊಸ ಹೊಕ್ಕಿನ ಬಲಿಗೆ ಬೀಳ್ಸ್ಕೊಂಡ್ಬಿಟ್ಟಿದೆ ಅನ್ಸುತ್ತೆ. ಪರವಾಗಿಲ್ಲ ಕಣ, ನಿನ್ನನ್ನೇನೋ ಅಂದ್ಕೊಂಡಿದ್ದೆ, ನಿನ್ನಲ್ಲಿ ಪ್ಲೇ ಬಾಯ್ ಸ್ಕಿಲ್ಸು ಇದೆ, ನೈಸ್ ಗುಡ್ ಚಾಯ್ಸ್ ಅಂತ ಭಾನು ಬಗ್ಗೆ ಚೀಪಾಗಿ ಮಾತಾಡ್ದ. ಪ್ರೀತಮ್, ನಮ್ಮಿಬ್ಬರ ಆರ್ಗ್ಯುಮೆಂಟಲ್ಲಿ ಹುಡುಗಿ ವಿಷಯ ತರಬೇಡ ಅಂತ ಸೀರಿಯಸ್ ಆಗಿ ವಾರ್ನ್ ಮಾಡ್ದ. ಅಮೋಘ್ ವಾರ್ನಿಂಗ್ ಕೇಳಿ ಪ್ರೀತಮ್ ಸುಮ್ಮನೆ ಆಗ್ತಾನ ಅಥವಾ ಅವನು ಭಾನು ಕೈಯಲ್ಲಿ ಏಟು ತಿನ್ನುವಂಥ ಸುವರ್ಣ ಅವಕಾಶ ಇವತ್ತಿದೆಯಾ?
ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ Arasu.